ಎಲ್ಲ ವಯಸ್ಸಿನವ್ರಿಗೂ ಸುಲಭವಾಗಿ, ಸುರಕ್ಷಿತವಾಗಿ, ಉಚಿತವಾಗಿ ಮಾಡುವಂತಹ ಕೆಲಸ, ಎಲ್ಲ ಕಾಯಿಲೆಗಳಿಗೂ ರಾಮಬಾಣ ಅನ್ಸ್ಕೊಂಡಿರುವಂಥದ್ದು ವಾಕಿಂಗ್, ಕಾಲ್ನಡಿಗೆ. ನಮಸ್ಕಾರ, ನಾನು ನಿಮ್ಮ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ಕಿಶನ್ ಭಾಗವತ್. ಪ್ರತಿನಿತ್ಯ ವಾಕಿಂಗ್ ಮಾಡೋದ್ರಿಂದ ಏನೇನು ಲಾಭಗಳಿವೆ ಅನ್ನೋದನ್ನ ಇವತ್ತು ನೋಡೋಣ. Walking is the man's best medicine ಅಂತ ಹೇಳ್ತಾರೆ. ಅಂದ್ರೆ ಹೆಚ್ಚಿನ ಕಾಯಿಲೆಗಳಿಗೆ ಈ ವಾಕಿಂಗ್ ಅನ್ನೋದು ಉಪಯುಕ್ತವಾದಂತಹ ಒಂದು ಮದ್ದು. ನಾನೊಬ್ಬ ಮೂಳೆ ತಜ್ಞನಾಗಿ ಮೂಳೆಗಳ ಮೇಲೆ ಹೇಗೆ ವಾಕಿಂಗ್ ಪರಿಣಾಮ ಬೀಳುತ್ತೆ ಅನ್ನೋದನ್ನ ನೋಡೋಣ. ಪ್ರತಿನಿತ್ಯ ವಾಕಿಂಗ್ ಮಾಡೋದ್ರಿಂದ ನಮ್ಮ ಮೂಳೆಗಳ ಮೇಲೆ ತೂಕ ಬಿದ್ದು ಹೊಸ ಮೂಳೆಯ ಕೋಶಗಳು ಬೆಳವಣಿಗೆ ಆಗುತ್ತೆ. ಆಗ ನಮ್ಮ ಮೂಳೆಯ ಸಾಂದ್ರತೆ ಕಡಿಮೆ ಆಗೋದು, ಅಂದ್ರೆ ಆಸ್ಟಿಯೋಪೋರೋಸಿಸ್ ಅಂತ ನಾವು ಹೇಳ್ತೀವಿ, ಮೂಳೆ ವೀಕ್ ಆಗ್ತಾ ಬರೋದನ್ನ ತಡಿಬಹುದು. ಆದ್ರಿಂದ ನಮ್ಮ ಮೂಳೆಗಳಲ್ಲಿ ಶಕ್ತಿ ಜಾಸ್ತಿ ಆಗುತ್ತೆ, ಮೂಳೆ ಕಾಯಿಲೆಗಳು ತನ್ನಿಂತಾನಾಗೆ ಕಡಿಮೆ ಆಗ್ತಾ ಬರುತ್ತೆ. ಅಷ್ಟೇ ಅಲ್ಲದೆ ಮೂಳೆ ಕೀಲ್ಗಳಲ್ಲಿ ಬರುವಂತಹ ಸವಕಳಿ, ಒಂದಕ್ಕೊಂದು ಉಜ್ಜಿ ಬರುವಂತಹ ಸವಕಳಿ, ಮಂಡಿ ನೋವಾಗಿರ್ಬಹುದು, ಸೊಂಟ ನೋವಾಗಿರ್ಬೋದು, ಕುತ್ತಿಗೆ ನೋವಾಗಿರ್ಬೋದು, ಇವೆಲ್ಲವೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ನಮ್ಮ ದೇಹದಲ್ಲಿರುವಂತಹ ಮೂಳೆಗಳ ಜೊತೆಗೆ ಮಾಂಸಖಂಡಗಳು ಕೂಡ ಗಟ್ಟಿ ಆಗ್ತಾ ಬರುತ್ತೆ. ವಾಕಿಂಗ್ ಮಾಡಿದಾಗ ನಮ್ಮ ಮೂಳೆಗಳ ಜೊತೆ ಮಾಂಸಖಂಡಕ್ಕೂ ನಾವು ಕೆಲಸ ಕೊಡ್ತೀವಿ. ಮಾಂಸಖಂಡಗಳಲ್ಲಿರುವಂತಹ ಟೋನ್ ಜಾಸ್ತಿ ಆಗುತ್ತೆ. ಅದರಿಂದ ನಾವು ನಿಂತ್ಕೊಂಡಾಗ ನಿಂತ್ಕೊಂಡೇ ಕೆಲಸ ಮಾಡೋರಲ್ಲಿ ಕಾಣಿಸುವಂತಹ ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ, ಉಬ್ಬಿರುವಂತಹ ಕಾಲಲ್ಲಿ ಉಬ್ಬಿರುವಂತಹ ರಕ್ತನಾಳಗಳು, ಅದು ಕೂಡ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ನಾವು ಮಾಂಸಖಂಡಗಳನ್ನು ಗಟ್ಟಿ ಇಟ್ಕೊಂಡು ಪ್ರತಿನಿತ್ಯ ವಾಕಿಂಗ್ ಮಾಡೋದ್ರಿಂದ ನಮ್ಮ ಬೊಜ್ಜನ್ನ ನಾವು ಕರಗಿಸ್ತಾ ಹೋಗ್ಬೋದು. ತೂಕ ಕಡಿಮೆ ಮಾಡೋದು ಹೇಗೆ ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ಪ್ರತಿ ವರ್ಷ ಶುರು ಆದ ತಕ್ಷಣ ನಾನು ಇವ ಈ ವರ್ಷ ಇಷ್ಟು ಕೆಜಿ ಕಡಿಮೆ ಆಗ್ತೀನಿ ಅಂತ ಅಂತಾರೆ, ಪ್ರತಿನಿತ್ಯ ವಾಕಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಎಷ್ಟರ ಮಟ್ಟಿಗೆ ನಾವು ಅದನ್ನ ಪ್ರತಿನಿತ್ಯ ಮಾಡಕ್ಕೆ ಸಾಧ್ಯ ಆಗುತ್ತೆ? ತೂಕ ಕಡಿಮೆ ಮಾಡೋದು ಬಹಳ ಸುಲಭದ ಮಾತಲ್ಲ. ಆದ್ರೆ ಪ್ರತಿನಿತ್ಯ ವಾಕಿಂಗ್ ಮಾಡೋದ್ರಿಂದ ಖಂಡಿತವಾಗಿ ನಾವು ತೂಕವನ್ನ ಕಡಿಮೆ ಮಾಡ್ಕೋತಾ ಬರ್ಬೋದು, ನಮ್ಮ ಬೊಜ್ಜನ್ನ ಕರಗಿಸಬಹುದು. ನಮ್ಮ ಬ್ಯಾಂಕಲ್ಲಿರುವಂತಹ ಬ್ಯಾಲೆನ್ಸ್, ಎಷ್ಟು ದುಡ್ಡು ನಮ್ಮ ಬ್ಯಾಂಕಲ್ಲಿ ಇದೆಯೋ ಪ್ರತಿನಿತ್ಯ ಸ್ವಲ್ಪ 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 ಖರ್ಚು ಮಾಡ್ತಾ ಹೋದ್ರೆ ನಮ್ಮ ಬ್ಯಾಲೆನ್ಸ್ ಕಡಿಮೆ ಆಗ್ತಾ ಬರುತ್ತೆ. ಆದ್ರಿಂದ ವಾಕಿಂಗ್ ಜೊತೆಗೆ ಸರಿಯಾದ ಪಥ್ಯ, ಅಂದ್ರೆ ನಾವು ಗಳಿಸುವಂತಹ ಪಥ್ಯ, ಖರ್ಚು ಮಾಡುವಂತಹ ಬೊಜ್ಜು, ಅದು ಆ ಸಮತೋಲನದಲ್ಲಿ ನಾವು ಇಟ್ಕೊಂಡ್ರೆ ಖಂಡಿತವಾಗಿ ನಮ್ಮ ತೂಕವನ್ನು ಸುಲಭದಲ್ಲಿ ನಾವು ಇಳಿಸಬಹುದು. ಅಷ್ಟೇ ಅಲ್ಲ, ನಮ್ಮ ತಲೆಯಿಂದ ಕಾಲ್ ತನಕ ಯಾವ್ಯಾವ ಸಿಸ್ಟಮ್ಗಳಿಗೆ ಈ ವಾಕಿಂಗ್ ಉಪಯೋಗ ಆಗುತ್ತೆ ಅನ್ನೋದನ್ನ ನೋಡೋಣ. ನಮ್ಮ ಮೆದುಳು ಮೆದುಳ ಮೆದುಳಿನಲ್ಲಿ ಆ ಚೈತನ್ಯವನ್ನು ತುಂಬುತ್ತೆ. ನಮ್ಮ ವಯಸ್ಸಾದವರಲ್ಲಿ, ನಮ್ಮ ಅಜ್ಜಂದಿರಲ್ಲಿ ನಾವು ನೋಡುವಂತಹ ನೋಡುವಂತಹ ಆಲ್ಝೈಮರ್ಸ್ ತೊಂದರೆ ಅಂತ ಹೇಳ್ತೀವಿ, ಮರವು ಮರ್ತು ಹೋಗ್ಬಿಡುತ್ತೆ, ನನಗೆ ನೆನಪೇ ಇರಲ್ಲ, ವಯಸ್ಸಾಯ್ತು ನನಗೆ ನೆನಪಿರಲ್ಲ ಅಂತ ಹೇಳ್ತಿರ್ತಾರೆ. ಆದ್ರೆ ಸರಿಯಾಗಿ ಪ್ರತಿನಿತ್ಯ ವಾಕಿಂಗ್ ಮಾಡೋರಲ್ಲಿ ಈ ಮರವಿನ ಕಾಯಿಲೆ ಕಡಿಮೆ ಆಗದ್ದನ್ನ ನೋಡ್ಬೋದು.
ಸರಿಯಾದ ವಾಕಿಂಗ್ ಮಾಡೋದ್ರಿಂದ ನಾವು ಒಳ್ಳೆಯ ನಿದ್ದೆ, ಸೌಂಡ್ ಸ್ಲೀಪ್, ಒಳ್ಳೆಯ ನಿದ್ದೆಯನ್ನು ನಾವು ಪಡ್ಕೋಬಹುದು. ಅಷ್ಟೇ ಅಲ್ಲದೆ ನಾನು ಚಟುವಟಿಕೆಯಿಂದ ಇಡೀ ದಿನವನ್ನು ಕಳೀಲಿಕ್ಕೆ ಈ ವಾಕಿಂಗ್ ಬಹಳ ಉಪಯೋಗಕಾರಿಯಾಗುತ್ತೆ. ನಂತರ ಕಣ್ಣು, ಕಣ್ಣಿನಲ್ಲಿರುವಂತಹ ಪ್ರೆಷರ್ ಅನ್ನ ಕಡಿಮೆ ಮಾಡಿ ಗ್ಲಾಕೋಮಾ ಅಂತ ಹೇಳ್ತೀವಿ. ಅಂದ್ರೆ ಕಣ್ಣಿನಲ್ಲಿರುವಂತಹ ಪ್ರೆಷರ್ ಜಾಸ್ತಿ ಆಗ ಆದಾಗ ನರದ ಮೇಲೆ ಒತ್ತಡ ಬಿದ್ದು ಕಣ್ಣಲ್ಲಿ ಬರುವಂತಹ ದೋಷವನ್ನ ತಡೆಗಟ್ಟಬಹುದು. ಗ್ಲಾಕೋಮಾ ಇದ್ರೆ ಅದಕ್ಕೂ ಕೂಡ ಇದು ವಾಕಿಂಗ್ ಅನ್ನೋದು ಔಷಧಿಯಾಗಿ ಅದನ್ನ ಪರಿಹಾರ ಮಾಡೋದ್ರಲ್ಲಿ ಉಪಯೋಗ ಕೊಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಶ್ವಾಸಕೋಶಗಳಲ್ಲಿ ಶ್ವಾಸಕೋಶದಲ್ಲಿ ಚೈತನ್ಯ ತುಂಬುತ್ತೆ, ಹೊಸ ಆಕ್ಸಿಜನ್ ಬರುತ್ತೆ. ನಾವು ಹೊರಗಡೆ ಹೋಗಿ ವಾಕಿಂಗ್ ಪ್ರತಿನಿತ್ಯ ಬೆಳಗಿನ ಜಾವ ಅಥವಾ ಸಂಜೆಯ ಸಮಯದಲ್ಲಿ ವಾಕಿಂಗ್ ಮಾಡೋದ್ರಿಂದ ಆಕ್ಸಿಜನ್ ನಮ್ಮ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಶ್ವಾಸಕೋಶ ಚೆನ್ನಾಗಿದ್ದು ನಮ್ಮ ಒಳ್ಳೆಯ ಗಾಳಿ ಇರೋದ್ರಿಂದ ನಮ್ಮ ದೇಹದಲ್ಲಿ ಚೈತನ್ಯ ತುಂಬಿರುತ್ತೆ ಯಾವಾಗಲೂ. ನಮ್ಮ ಬ್ಲಡ್ ಪ್ರೆಷರ್, ರಕ್ತದೊತ್ತಡವನ್ನು ಕಡಿಮೆ ಮಾಡಿ, ನಮ್ಮ ದೇಹದಲ್ಲಿರುವಂತಹ ಕೊಬ್ಬಿನ ಅಂಶ ಕಡಿಮೆ ಮಾಡಿ ಹಾರ್ಟ್ ಅಟ್ಯಾಕ್ ಆಗುವಂತಹದ್ದನ್ನ ಕಡಿಮೆ ಮಾಡುತ್ತೆ. ನಮ್ಮ ಹೃದಯವನ್ನ ಒಳ್ಳೆಯ ರೀತಿಯಲ್ಲಿ, ಒಳ್ಳೆಯ ಸ್ಥಿತಿಯಲ್ಲಿ ನಮ್ಮನ್ನು ಅದನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹೃದಯದ ನಂತರ ನಮ್ಮ ಪಚನಕ್ರಿಯೆ, ಡೈಜೆಸ್ಟಿವ್ ಸಿಸ್ಟಮ್ ಅಂತ ಹೇಳ್ತೀವಿ. ಪ್ರತಿನಿತ್ಯ ವಾಕಿಂಗ್ ಮಾಡೋದ್ರಿಂದ ನಮಗೆ ಮಲಬದ್ಧತೆ ಅಂದ್ರೆ ಕಾನ್ಸ್ಟಿಪೇಷನ್ ಆಗೋದಿಲ್ಲ. ನಮಗೆ ಹೆಚ್ಚು ಗ್ಯಾಸ್ ಆಗೋದು, ಅಂದ್ರೆ ನನ್ಗೆ ಯಾವಾಗೂ ತೇಗ್ ಬರ್ತಾ ಇರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಬಹಳಷ್ಟು ಜನ ಹೇಳ್ತಾ ಇರ್ತಾರೆ. ಅದನ್ನು ಕೂಡ ಬಹಳ ಚೆನ್ನಾಗಿ ವಾಕಿಂಗ್ ಮಾಡೋದ್ರಿಂದ ನಾವು ತಡೆಗಟ್ಬೋದು. ನಂತರ ನಮ್ಮ ಪ್ಯಾಂಕ್ರಿಯಾಸ್ ಅಂದ್ರೆ ಇನ್ಸುಲಿನ್ ನ ಪ್ರೊಡ್ಯೂಸ್ ಮಾಡುವಂತಹ ಒಂದು ಅಂಗ, ಡಯಾಬಿಟೀಸ್ ಸಕ್ಕರೆ ಕಾಯಿಲೆಯಲ್ಲಿ ತೊಂದರೆ ಕೊಡುವಂತಹ ಒಂದು ಅಂಗ ಪ್ಯಾಂಕ್ರಿಯಾಸ್ ಅಂತ ನಾವು ಹೇಳ್ತೀವಿ. ಆ ಪ್ಯಾಂಕ್ರಿಯಾಸ್ ಅಲ್ಲಿ ಇರುವಂತಹ ಇನ್ಸುಲಿನ್ ಪ್ರೊಡಕ್ಷನ್ ಮೇಲೆ ವಾಕಿಂಗ್ ಒಳ್ಳೆಯ ಪರಿಣಾಮ ಬೀಳ ಬೀರುತ್ತೆ. ಇನ್ಸುಲಿನ್ ಪ್ರೊಡಕ್ಷನ್ ಕಡಿಮೆ ಆಗಿ ಅದರ ಮೇಲೆ ಲೋಡ್ ಅನ್ನ ಕಡಿಮೆ ಮಾಡುತ್ತೆ, ನಮಗೆ ಸಕ್ಕರೆ ಕಾಯಿಲೆ ಬರಬಹುದಾದಂತಹ ಚಾನ್ಸ್ ಅನ್ನ ಕಡಿಮೆ ಮಾಡುತ್ತೆ. ಈಗಾಗಲೇ ಸಕ್ಕರೆ ಕಾಯಿಲೆ ಇದ್ರೆ ಅದು ಒಂದು ಹಂತದಲ್ಲಿ ನಮ್ಮ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡೋಕ್ಕೆ ವಾಕಿಂಗ್ ಬಹಳ ಮುಖ್ಯ ಅಂತ ಎಲ್ಲರೂ ನಾವು ಹೇಳ್ತೀವಿ. ಇವೆಲ್ಲದಕ್ಕಿಂತ ಮುಖ್ಯವಾದದ್ದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ. ಈ ಕೋವಿಡ್ನಲ್ಲಿ ನಾವು ನೋಡಿದೀವಿ, ಯಾರು ಸರಿಯಾಗಿ ಸದೃಢವಾಗಿದ್ರೋ ಅವರಿಗೆ ಕೋವಿಡ್ ಬಹಳ ಜಾಸ್ತಿ ತೊಂದರೆ ಕೊಡ್ಲಿಲ್ಲ. ಆದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ನಾವು ಸರಿಯಾಗಿ ಸರಿಯಾದ ಲೆವೆಲಲ್ಲಿ ಮೇಂಟೈನ್ ಮಾಡೋದು ಬಹಳ ಮುಖ್ಯ. ಆರೋಗ್ಯ ಅನ್ನೋದು ಕೇವಲ ದೈಹಿಕ ಆರೋಗ್ಯ ಮಾತ್ರ ಅಲ್ಲ, ಮಾನಸಿಕ ಆರೋಗ್ಯ ಕೂಡ ಚೆನ್ನಾಗಿರ್ಬೇಕು. ಒಬ್ಬನಿಗೆ ಏನು ಕಾಯಿಲೆ ಇಲ್ಲ ಅಂದ ತಕ್ಷಣ ಅವನು ಆರೋಗ್ಯವಾಗಿದ್ದಾನೆ ಅಂತಲ್ಲ. ಆದ್ರಿಂದ ಮಾನಸಿಕ ಆರೋಗ್ಯದ ಮೇಲೂ ಕೂಡ ಈ ವಾಕಿಂಗ್ ಒಳ್ಳೆ ಪರಿಣಾಮ ಬೀಳುತ್ತೆ. ನಮ್ಮಲ್ಲಿರುವಂತಹ ಖಿನ್ನತೆ ಕಡಿಮೆ ಆಗುತ್ತೆ, ಒಂದ್ ರೀತಿಯಾದಂತಹ ಆತಂಕ, ಹೆದರಿಕೆ ಇವೆಲ್ಲವೂ ಕಡಿಮೆ ಆಗಿ ಯಾವಾಗ್ಲೂ ನಾವು ಖುಷಿಯಿಂದ ಇರ್ಲಿಕ್ಕೆ ಆ ಈ ವಾಕಿಂಗ್ ಬಹಳ ಸಹಾಯ ಮಾಡುತ್ತೆ. ಎಂಡಾರ್ಫಿನ್ಸ್ ಅಂತ ಹೇಳ್ತೀವಿ, ಖುಷಿಯನ್ನ ಕೊಡುವಂತಹ ಹಾರ್ಮೋನ್ ಅನ್ನ ದೇಹದಲ್ಲಿ, ನಮ್ಮ ಬ್ರೈನ್ ನಲ್ಲಿ, ನಮ್ಮ ಮೆದುಳಿನಲ್ಲಿ ಅದು ರಿಲೀಸ್ ಮಾಡುತ್ತೆ. ಅವಾಗ ನಾವು ಎಲ್ಲ ಕೆಲಸದಲ್ಲೂ ಖುಷಿಯಾಗಿ ನಮ್ಮನ್ನ ನಾವು ತೊಡಗಿಸ್ಕೋಬಹುದು.
ಆವಾಗ ನಮ್ಮ ಇಡೀ ದಿನಚರಿ ಉಪಯುಕ್ತತೆಯಿಂದ ಕೂಡಿರುತ್ತೆ. ಬೇರೆಯವ್ರಿಗೆ ನಾವು ಹೆಚ್ಚಿನ ಸಹಾಯ ಮಾಡಬಹುದು, ನಮಗೆ ನಾವು ಸಹಾಯ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಜೀವನವನ್ನು ಸಾಗಿಸ್ಬೋದು. ಈಗ ವಾಕಿಂಗ್ ಒಂದು ಮೆಡಿಸಿನ್ ಅಂದ್ರೆ ಅದನ್ನು ನಾವು ಎಷ್ಟು ಸಲ ಮಾಡಬೇಕು, ಹೇಗೆ ಮಾಡಬೇಕು? ಇದಕ್ಕೆ ಒಂದು ಸುಲಭ ಸೂತ್ರ ಇದೆ, ಎಫ್ ಐ ಟಿ, ಫಿಟ್ ಅಂತ ಹೇಳಿ. ಎಫ್ ಅಂದ್ರೆ ಫ್ರೀಕ್ವೆನ್ಸಿ. ನಾವು ವಾರದಲ್ಲಿ ಕಡಿಮೆ ಅಂದ್ರೆ ಐದು ದಿನ ಆದರೂ ಮಾಡಬೇಕು. ಪ್ರತಿನಿತ್ಯ ವಾಕಿಂಗ್ ಮಾಡಿದ್ರೆ ಬಹಳ ಒಳ್ಳೆಯದು. ಐ ಅಂತಂದ್ರೆ ಇಂಟೆನ್ಸಿಟಿ, ಎಷ್ಟು ಜೋರಾಗಿ ಮಾಡಬೇಕು. ಸಾಮಾನ್ಯವಾಗಿ ನಾಲ್ಕರಿಂದ ಆರು ಕಿಲೋಮೀಟರ್ ಪ್ರತಿ ಗಂಟೆಗೆ ಈ ಸ್ಪೀಡಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತೀವಿ. ಇದನ್ನು ಹೇಗೆ ಅಳಿಬೋದು? ನಾನು ನಡಿಬೇಕಾದ್ರೆ ನನಗೆ ಮಾತಾಡಕ್ಕಾಗಬೇಕು. ನನಗೆ ಮಾತಾಡಕ್ ಉಸಿರು ಕಟ್ತಾ ಇದೆ ಅಂತಂದ್ರೆ ಸ್ವಲ್ಪ ಜಾಸ್ತಿ ಸ್ಪೀಡಲ್ಲಿ ಹೋಗ್ತಾ ಇದ್ದೀನಿ ಅಂತ ಅರ್ಥ. ಇದಕ್ಕೆ ಇನ್ನೊಂದು ಸಾಧನ ಇದೆ, ನಮ್ಮ ಹೃದಯದ ಬಡಿತವನ್ನ ಮೆಜರ್ ಮಾಡೋದು. ಈಗ ವಾಚ್ ಹಾಕೊಂಡು ಅದರಲ್ಲಿ ಸ್ಮಾರ್ಟ್ ವಾಚ್ ಅಲ್ಲಿ ಎಷ್ಟು ಹಾರ್ಟ್ ರೇಟ್ ಇದೆ ಅಂತ ತೋರಿಸುತ್ತೆ. ಇನ್ನೂರ ಇಪ್ಪತ್ತರಲ್ಲಿ ನನ್ನ ವಯಸ್ಸನ್ನು ಕಳೆದ್ರೆ, ಅಂದ್ರೆ ಈಗ ನನ್ನ ವಯಸ್ಸು ನಲವತ್ತು ಅಂತ ಉದಾಹರಣೆಗೆ ತಗೊಂಡ್ರೆ, ಇನ್ನೂರ ಇಪ್ಪತ್ತರಲ್ಲಿ ನಲವತ್ತು ಕಳೆದ್ರೆ ನೂರ ಎಂಬತ್ತು, ನೂರ ಎಂಬತ್ತರ ಎಪ್ಪತ್ತು ಶೇಕಡ ಅಂದ್ರೆ ನೂರ ಇಪ್ಪತ್ತಾರರಷ್ಟು ನನ್ನ ಹೃದಯದ ಬಡಿತ ತಲುಪೋ ತನಕ ನಾನು ಆ ಸ್ಪೀಡಲ್ಲಿ ನಡಿಬೇಕು ಅಂತ. Next F I T, time. ಪ್ರತಿನಿತ್ಯ ಮೂವತ್ತು ನಿಮಿಷ ಆದರೂ ನಾವು ವಾಕಿಂಗ್ ಅಂತ, ವ್ಯಾಯಾಮ ಅಂತ ವಾಕಿಂಗ್ ಮಾಡಲೇಬೇಕು ಅಂತ. ನಾವು ಬೇರೆ ನಡೆಯೋದು ಅದು ಬಿಟ್ಟು ಮೂವತ್ತು ನಿಮಿಷ ವ್ಯಾಯಾಮ ಅಂತ ವಾಕಿಂಗಿಗೆ ಮೀಸಲಾಗಿಡಬೇಕು ಅಂತ. ಸಾಮಾನ್ಯವಾಗಿ ಆರು ಸಾವಿರದಿಂದ ಹತ್ತು ಸಾವಿರ ಹೆಜ್ಜೆಯನ್ನ ನಾವು ಪ್ರತಿನಿತ್ಯ ನಡೆದ್ರೆ ನಮ್ಮ ಆರೋಗ್ಯಕ್ಕೆ ಅದು ಒಳ್ಳೆಯದು ಅಂತ ಹೇಳ್ತಾರೆ. ಇಷ್ಟೆಲ್ಲ ಉಪಯೋಗಗಳಿರುವಂತಹ ವಾಕಿಂಗ್ ಅನ್ನ ಪ್ರತಿನಿತ್ಯ ನಾವು ಮಾಡಲೇಬೇಕು ಅಲ್ವಾ? ಕೇವಲ ಮೂವತ್ತು ನಿಮಿಷ ನಮ್ಮ ದಿನಚರಿಯಲ್ಲಿ ಈ ವಾಕಿಂಗ್ಗೋಸ್ಕರ ಮೀಸಲಾಗಿಡೋಣ. ಇನ್ನು ಉಳಿದ ಇಪ್ಪತ್ಮೂರುವರೆ ಗಂಟೆಯಲ್ಲಿ ಬೇರೆ ಎಲ್ಲ ಕೆಲಸವನ್ನ ಮಾಡೋಣ. ಇದೇ ರೀತಿ ಹೆಚ್ಚಿನ ಆರೋಗ್ಯದ ಬಗ್ಗೆ ಮಾಹಿತಿಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.